ಪಕ್ಷಿಗಳೆಲ್ಲ ಕೂಗ್ತಾ ಇದೆ. ಇದೆ, ಸೊ ಅಲ್ಲಿಗೆ ಹೋಗ್ಬೇಕು. ನಮ್ಮ ಮಿನಿ ಗಾರ್ಡನ್ ಹಳ್ಳಿಲಿ ಇದೇ ತರ.
ಈ ಒಂದು ಭತ್ತದ ಗದ್ದೆ ಕಡಿಮೆ ಅಂದ್ರೂ 100ರಿಂದ 200 ಎಕರೆ ಅಂತೂ ಇದೆ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಮಾರ್ನಿಂಗ್ ಇಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಫಂಕ್ಷನ್ ಇದೆ, ಸೊ ಅಲ್ಲಿಗೆ ಹೋಗ್ಬೇಕು. ಆಗ ಎದ್ದು ಸುಮ್ಮನೆ ಹಾಗೆ ವಾಕ್ ಮಾಡೋಣ ಅನ್ಕೊಂಡು ವಾಕ್ ಮಾಡ್ತಾ ಇದ್ದೀನಿ. ಇದೇ ನೋಡಿ ನಮ್ಮ ಮಿನಿ ಗಾರ್ಡನ್. ಹಳ್ಳಿಲಿ ಇದೇ ತರ ಎಲ್ಲಿ ಜಾಗ ಇರುತ್ತೆ ಅದೆಲ್ಲ ಒಂದೇ ಅಲ್ಲಿ ಗಾರ್ಡನ್ ಆಗ್ಬಿಟ್ಟಿರುತ್ತೆ. ಸೊ ಹಂಗೆ ಸುಮ್ಮನೆ ವಾಕ್ ಮಾಡ್ತಿದ್ದೆ. ಇನ್ನ ಪಾಪು ಕೂಡ ಎದ್ದಿಲ್ಲ ಅಂತ ಅಂದ್ಬಿಟ್ಟು ವಾಕ್ ಮಾಡ್ತಾ ಇದ್ದೀನಿ. ಸೊ ಪಾಪು ಎದ್ಮೇಲೆ ಅವನು ರೆಡಿ ಮಾಡಿ ಅವನಿಗೂ ಸ್ನಾನ ಎಲ್ಲ ಮಾಡಿಸಿ ನಾನು ಕೂಡ ರೆಡಿ ಆಗಬೇಕು. ಇನ್ನು ಪ್ರಮೋದ್ ಅವ್ರು ಕೂಡ ಇವಾಗ ಬೆಂಗಳೂರು ಬಿಟ್ಟಿದ್ದೀನಿ ಅಂತ ಕಾಲ್ ಮಾಡಿದ್ರು. ಸೊ ಅವ್ರು ಬಂದಮೇಲೆ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. So welcome back. So ಹಾಗೆ ಒಂದು ಅಜಿಯೋಯಿಂದ ಒಂದು ಡ್ರೆಸ್ನ ಆರ್ಡರ್ ಮಾಡಿದ್ದೆ, ಯಾವ ರೀತಿ ಬಂದಿದೆ ಅಂತ ಓಪನ್ ಮಾಡಿ ನೋಡೋಣ. ಟಾಪ್ ಆರ್ಡರ್ ಮಾಡಿದೆ ನೋಡಿ. ಇವಾಗಲೂ ಕೇಳಿಸ್ಕೊಂಡಿರ್ಬೇಕು ನೀವು ಕೋಳಿ ಸೌಂಡ್ ಆಗೋದನ್ನ, ಯಾವಾಗಲೂ ಹಂಗೇನೆ ಕೂಗ್ತಾ ಇರುತ್ತೆ. ಸೊ ಈ ಡ್ರೆಸ್ ಆರ್ಡರ್ ಮಾಡಿದ್ದೀನಿ. ಸೊ ಇದೇ ಹಾಕೊಂಡು ಹೋಗೋಣ, ಚೆನ್ನಾಗಿದೆ. ನಿಮಗೂ ಟಾಪ್ ಏನಾದರೂ ಇಷ್ಟ ಆದರೆ ಲಿಂಕ್ ಅಂತ ಕೇಳಿ, ನಾನು ಲಿಂಕ್ನ ಸೆಂಡ್ ಮಾಡಿಕೊಡ್ತೀನಿ, ಓಕೆನಾ? ಚೆನ್ನಾಗಿದೆ. ಸೊ ರೆಡಿಯಾಗಿ ಸಿಗ್ತೀನಿ.
Good morning, good morning. ಆ ನಗು ನಗು ಶೂಶು ಮಾಡ್ಕೊಬಿಟ್ಟೈತೆ ಇದು. ಶೂಶು ಮಾಡ್ಕೊಂಡ್ರಾ? ಬನ್ನಿ ಬನ್ನಿ ಬನ್ನಿ, ಇವತ್ತು ಪೀಗೆ ಹೋಗೋಣ, ಪೀಗೆ ಹೋಗೋಣ.
ಸೊ ಇವಾಗ ಎದ್ದಿದ್ದಾನೆ, ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಸಿಗ್ತೀವಿ. ಸೊ ಪಾಪು ಕೂಡ ರೆಡಿ ಮಾಡಬೇಕು ಇವಾಗ, ಸ್ನಾನ ಆಯಿತು. ಸೊ ಇಲ್ಲಿ ಬಟ್ಟೆನ ಹಾಕಿ ಇಟ್ಟಿದ್ದೀನಿ, ಇಲ್ಲಿ ತೆಗೆದಿಟ್ಟಿದ್ದೀನಿ.
ನನ್ನ ಕೈ ಕರೆಕ್ಟ್ ಐತೆ.
ಈ ಟಿ ಶರ್ಟ್ ಹಾಕಬೇಕು. ಸೊ ರೆಡಿ ಮಾಡಿ ಸಿಗ್ತೀವಿ.
ಸೊ ಎಲ್ಲರದ್ದು ರೆಡಿ ಆಯಿತು. ಇವಾಗ ಹೋಗಿ ಸಿಗ್ತೀವಿ. ಅವರು ಬಂದರು, ಎಲ್ಲರೂ ರೆಡಿಯಾಗಿದ್ದೀವಿ. ಹೋಗಿ ಸಿಗ್ತೀನಿ, ಓಕೆನಾ? ಹೇಗೆ ಕಾಣಿಸ್ತಿದ್ದೀನಿ? ಕಾಣಿಸ್ತಿದ್ದೀನಿ. ಓಕೆ.
ಸೊ ರೆಡಿ ಎಲ್ಲ ಆಯಿತು, ಹೊರಟ್ವಿ. ಆನ್ the ವೇಲಿ ಇನ್ನೊಂದು ಗೃಹ ಪ್ರವೇಶ ಕೂಡ ಇದೆ. ಸೊ ಅಲ್ಲಿಗೂ ಹೋಗಿ ಹೋಗೋಣ, ಅಲ್ಲಿ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಬೆಳಿಗ್ಗೆಯಿಂದನೇ ಶೆಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲಾದರೂ ಹೋಗ್ಬೇಕಂದ್ರೆ ಫುಲ್ಲು ಶೆಕೆ ಶೆಕೆ ಹೊಡಿತಾ ಇರುತ್ತೆ.
ಆನ್ the ವೇಲಿ ಒಂದು ಗೃಹ ಪ್ರವೇಶ ಇತ್ತು. ಸೊ ಅದಕ್ಕೆ ಅದನ್ನು ಮುಗಿಸ್ಕೊಂಡು ಹೋಗೋಣ ಅನ್ಕೊಂಡು ಬಂದಿದ್ದೀವಿ. ಮನೆ ಸಿಂಪಲ್ ಆಗಿದ್ರು ಸಕ್ಕತ್ತಾಗಿ ಮಾಡಿದ್ದಾರೆ. ತೋರಿಸ್ತೀನಿ, ಹಾಗೆ ಇರಿ. ಸೊ ಇದು ಟೆರೆಸ್ ಮಾಡಿದ್ದಾರೆ. ಹೇಗಿದೆ ಮಮ್ಮಿ ಮನೆ?
ಚೆನ್ನಾಗೈತೆ.
ಚೆನ್ನಾಗೈತಾ? ನಾವು ಕಟ್ಸೋಣ ಹಿಂಗೆ.
ಓಕೆ.
ಓಕೆ.
ಮೇಲ್ಗಡೆ ಟೆರೆಸ್ ಮಾಡಿದ್ದಾರೆ, ತುಂಬ ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗೂ ಕೂಡ ಇದೆ, ರೂಮ್ ಕೂಡ ದೊಡ್ಡದಾಗಿದೆ. ಮೇಲ್ಗಡೆ ಒಂದು ರೂಮು ಮತ್ತು ಬಾತ್ರೂಮ್ನ ಇಟ್ಟಿದ್ದಾರೆ. ಡೂಪ್ಲೆಕ್ಸ್ ಹೌಸ್ ಇದು. ಸೊ ಚೆನ್ನಾಗಿದೆ.
ನನಗೆ ದೇವ್ರ ಮನೆ ಇಷ್ಟ ಆಯಿತು.
ಸೊ ಅಲ್ಲಿ ಒಂದು ವಿಸಿಟ್ನ ಹಾಕ್ಬಿಟ್ಟು ಟೆಂಪಲ್ಗೆ ಬಂದ್ವಿ. ಸೊ ಇದು ಯಾವ ಟೆಂಪಲ್ ಅಂತ ಅಂದರೆ ದಂಡಿನ ಮಾರಮ್ಮ ಟೆಂಪಲ್ ಅಂತ. ಇದು ಮಳವಳ್ಳಿ ಹತ್ರ ಲೊಕೇಟ್ ಆಗಿದೆ. ಸೊ ಇಲ್ಲಿ ಕೂಡ ದರ್ಶನ ಮುಗಿಸ್ಕೊಂಡು ನಾವು ಫಂಕ್ಷನ್ ಹತ್ರ ಹೊರಟ್ವಿ.
ಆನ್ the ವೇಲಿ ಈ ತರ ಒಂದು ಭತ್ತದ ಗದ್ದೆ ಸಿಗುತ್ತೆ. ಇದು ಇಲ್ಲ ಅಂದ್ರೂ 100ರಿಂದ 200 ಎಕರೆಗಿಂತನೂ ಜಾಸ್ತಿ
ಜಾಸ್ತಿನೇ ಇದೆ. ಅಷ್ಟು ಒಂದು ದೊಡ್ಡ ಫ್ಲ್ಯಾಟ್ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ. Highway ಪಕ್ಕನೇ ಇರೋದ್ರಿಂದ ವ್ಯೂ ಕೂಡ ಸಖತ್ತಾಗಿ ಕಾಣಿಸುತ್ತೆ. ಈ ಒಂದು ಜಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಜಮೀನಿಗೆ ಎಂಡೇ ಇಲ್ಲ ಅಂತ ಅನಿಸುತ್ತೆ. ಸೊ ಈವ್ನಿಂಗ್ ಟೈಮು ಈ ಗ್ರೀನರಿನ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದು ಮಳವಳ್ಳಿ ಹತ್ರ ಇರೋದು. ಇದು ಮದ್ದೂರ್ಗೆ ಹೋಗೋ Highway ರೋಡಲ್ಲಿ ಸಿಗುತ್ತೆ. ನೀವು ಏನಾದರೂ ಆ ಸೈಡ್ ಹೋದಾಗ ಒಂದ್ಸಲಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ನೋಡಿಕೊಂಡು ಫಂಕ್ಷನ್ ಹತ್ರ ಹೊರಟ್ವಿ. ಸೊ ಫಂಕ್ಷನ್ ಹತ್ರ ಯಾರ್ಯಾರಿದ್ದಾರೆ ನೋಡ್ತೀನಿ, ಆದರೆ ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ?
ಸೊ ಊಟ ಎಲ್ಲ ಆಯಿತು. ತುಂಬ ಅಂದರೆ ತುಂಬ ಶೆಕೆ ಇದೆ, ಅದಕ್ಕೆ ರೆಸ್ಟ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ ಕಾರ್ಗೆ. ಪಾಪನ್ ಕೂಡ
ಪಾಪು ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾನೆ. ಯಾಕೆ ಅಂದರೆ ಎಲ್ಲರೂ ಎತ್ಕೊಂಡು ಎತ್ಕೊಂಡು ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಅವನಿಗೆ. ಸೊ ಅದಕ್ಕೆ ಪಾಪುನ ಮಲಗಿಸ್ಕೊಂಡು, ಫುಲ್ ಶೆಕೆ ಆಗ್ತಿತ್ತು ಆಚೆಗಡೆ ಇರೋಕ್ಕೆ. ಸೊ ಅದಕ್ಕೆ ಕಾರಲ್ಲಿ ಕೂತ್ಕೊಂಡಿದ್ದೀವಿ. ಸೊ ಇಲ್ಲಿ ರೆಸ್ಟ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಆಚೆ ಹೋಗ್ತೀವಿ.
ಫುಲ್ ಶೆಕೆ, ಈ ಬಿಸಿಲಲ್ಲಿ ಊಟನೂ ಮಾಡೋಕ್ಕಾಗಲ್ಲ ಕರೆಕ್ಟಾಗಿ. ಅದಕ್ಕೆ AC ಹಾಕ್ಕೊಂಡು ಕಾರಲ್ಲಿ ಪಾಪುನ ಮಲಗ್ಸೋಕ್ಕೆ ಅಂತ ಕರ್ಕೊಬಂದು ಮಲಗಿಸಿದ್ದೀನಿ. ಸೊ ಮತ್ತೆ ಸಿಗ್ತೀವಿ. ಜಸ್ಟ್ ಬಂದ್ವಿ, ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಸೊ ಫ್ರೆಶ್ ಅಪ್ ಆಗಿ ಸಿಗ್ತೀನಿ, ಓಕೆನಾ? ಪಾಪು ಕೂಡ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾನೆ. ನಗ್ತಾ ಇರೋದು ನೋಡಿ. ಎಷ್ಟು ಚೆನ್ನಾಗಿದೆ ವೆದರ್ ಅಂದರೆ ಸಕ್ಕತ್ತಾಗಿದೆ. ಒಂಥರ ಫುಲ್ ರೆಡ್ ರೆಡ್ ಮೋಡ ಥರ ತುಂಬ ಚೆನ್ನಾಗಿದೆ. ಪಕ್ಷಿಗಳೆಲ್ಲ ಕೂಗ್ತಾ ಇದೆ. ಚೆನ್ನಾಗಿದೆ ವೆದರ್ ಇವತ್ತು. ಇವಾಗ ಒಂದು 6:45 ಹಂಗಾಗಿದೆ ಅನ್ಸುತ್ತೆ ಟೈಮು. ಸಕ್ಕತ್ತಾಗಿದೆ. ಇಲ್ಲಿ ವಾಕ್ ಮಾಡ್ತಾ ಇದ್ರೆ ಅಲ್ಲಿ ಚಂದ್ರ ಕಾಣಿಸ್ತಾ ಇದ್ದಾನೆ. ಚೆನ್ನಾಗಿದೆ ವೆದರ್, ತುಂಬ ಚೆನ್ನಾಗಿದೆ.
ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.